ಕುಮಟಾ ತಾಲೂಕಿನ ಸೊಪ್ಪಿನ ಹೊಸಳ್ಳಿ ಪಂಚಾಯತ್ ವ್ಯಾಪ್ತಿಯ ಕಲವೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಬಂಗಣೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ವಿವೇಕ ಕೊಠಡಿಗಳನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿದರು. ಬಂಗಣೆ ಶಾಲೆಯಲ್ಲಿ Selco solar light private limited ಸಂಸ್ಥೆಯ ಸಹಯೋಗದಲ್ಲಿ ನಿರ್ಮಾಣವಾಗಿರುವ ಸ್ಮಾರ್ಟ್ ಕ್ಲಾಸ್ ರೂಮ್ ಅನ್ನು ಸಹ ಲೋಕಾರ್ಪಣೆ ಮಾಡಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ, ನನ್ನ ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯ, ರಸ್ತೆ ಸೇರಿದಂತೆ ಜನರಿಗೆ ಅಗತ್ಯವಿರುವ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ವಿಶೇಷ ಪ್ರಯತ್ನ ಮಾಡಿದ್ದೇನೆ. ವಿವೇಕ ಕೊಠಡಿ ಎನ್ನುವುದು ಹಿಂದಿನ ಬಿಜೆಪಿ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾಗಿದ್ದು, ರಾಜ್ಯಾದ್ಯಂತ ಅಗತ್ಯವಿರುವ ಶಾಲೆಗಳಲ್ಲಿ ನೂತನ ವರ್ಗಕೋಣೆಗಳನ್ನು ನಿರ್ಮಾಣ ಮಾಡಲಾಗಿದೆ. ನಮ್ಮ ತಾಲೂಕಿಗೆ ಒಟ್ಟು ಇಪ್ಪತ್ತೇಳು ವಿವೇಕ ಕೊಠಡಿಗಳನ್ನ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ನೀಡಿದ್ದಾರೆ. ಸ್ವಚ್ಛ ಹಾಗೂ ಸುಸಜ್ಜಿತ ವರ್ಗಕೋಣೆಯು ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕವಾದ ವಾತಾವರಣವನ್ನ ಒದಗಿಸುತ್ತದೆ. ಕುಮಟಾದಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಕಲವೆ ಹಾಗೂ ಬಂಗಣೆ ಗ್ರಾಮಗಳು ತೀರಾ ಹಿಂದುಳಿದ ಹಳ್ಳಿಗಳಾಗಿದ್ರೂ ಇಲ್ಲಿನ ಪಾಲಕರು ಮಕ್ಕಳಿಗೆ ಉತ್ತಮ ಸಂಸ್ಕೃತಿಯನ್ನ ಕಲ್ಪಿಸಿರುವುದು ವಿದ್ಯಾರ್ಥಿಗಳ ಶಿಸ್ತಿನಿಂದಲೇ ಗೊತ್ತಾಗುತ್ತದೆ. ಶಿಕ್ಷಕರು ಕೂಡ ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತಿದ್ದಾರೆ. ಹೀಗಾಗಿ ಸರ್ಕಾರದ ವಿವೇಕ ಕೊಠಡಿಯ ಸಂಪೂರ್ಣ ಪ್ರಯೋಜನ ನಿಮ್ಮ ಊರಿಗೆ ಲಭಿಸಿದೆ ಎಂದರು.
ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ನನ್ನ ತಾಲೂಕಿಗೆ ನಿಮ್ಗೆ ಹೇಳ್ತೇನೆ, ಅತಿ ಹೆಚ್ಚು ಶಾಲೆಗಳನ್ನ ಇಪ್ಪತ್ತ ಇಪ್ಪತ್ತೇಳು ಶಾಲೆಗಳನ್ನ ಕೊಟ್ಟಿದ್ದಾರೆ ನೋಡ್ರಿ. ಇಪ್ಪತ್ತೇಳು ರೂಮ್ಗಳನ್ನ ಕೊಟ್ಟಿದ್ದಾರೆ, ಇಪ್ಪತ್ತೇಳು. ಮತ್ತೆ ನಿಮ್ಗೆ ಹೇಳ್ತೇನೆ ಬಂದ್ ಮಾತ್ರ ಇಡೀ ಜಿಲ್ಲೆಯಲ್ಲಿ ಕುಮಟಾದಲ್ಲಿ ಮಾತ್ರ ನಾವು ಕಟ್ಟಡವನ್ನ ಕಟ್ಟುವಂತ ಕೆಲಸ ಮಾಡಿ ಪ್ರಾರಂಭ ಮಾಡಿದ್ದೇವೆ. ಉಳಿದದ್ದು ಈಗ ಮತ್ತೆ ಮಂಜೂರಿ ತಗೊಂಡು ಕಟ್ಟಬೇಕಾಗಿದೆ. ಅದು ನಾನು, ನನ್ನ ನನ್ನ ಬಿ ಅವರು ಮತ್ತು ನಮ್ಮ ಇಂಜಿನಿಯರು ಇವರೆಲ್ಲರೂ ಬಹಳ ಪ್ರಯತ್ನ ಮಾಡಿ ಪ್ರಾರಂಭವನ್ನ ಮಾಡಿದ್ರಿಂದ ಇವತ್ತಿಲ್ಲಿ ಒಂದು ಒಳ್ಳೆಯ ಕಟ್ಟಡ ನಿರ್ಮಾಣ ಆಗಿದೆ. ಹಿಂದುಳಿದ ವರ್ಗದವರು ಜಾಸ್ತಿ ಇಲ್ಲಿ ಇದ್ದಾರೆ. ಹೀಗಾಗಿ ಈ ಭಾಗ ಅಭಿವೃದ್ಧಿ ಆಗಬೇಕು. ನಮ್ಮ ಕುಮಟಾ ನಗರದಿಂದ ಇಲ್ಲಿ ಸುಮಾರು ನಲವತ್ತರಿಂದ ನಲವತ್ತೈದು ಕಿಲೋಮೀಟರ್ ದೂರ ಆಗ್ತದೆ. ಇಂಥ ಪ್ರದೇಶದ ಅಭಿವೃದ್ಧಿಯನ್ನ ನಾವು ಮಾಡಬೇಕಾಗ್ತದೆ. ಬರೇ ಪಟ್ಟಣದಲ್ಲಿ ಮುನ್ಸಿಪಾಲ್ಟಿಯಲ್ಲಿ ಎಲ್ಲ ರೋಡ್ಗಳನ್ನು ಮಾಡುವಂಥದ್ದು, ಹತ್ತಿರದ ಮೂರು ಹೋದರೆ ಒಳ್ಳೆ ರಸ್ತೆ ಮಾಡೋದು, ಅಲ್ಲಿಂದ ನೀವು ಅಘನಾಶಿನಿಗೆ ಹೋದರೆ ಅತ್ಯುತ್ತಮವಾದಂಥ ರಸ್ತೆ ಇದೆ, ಕುಮಟಾದಿಂದ ನೀವು ಚಂದಾವರಕ್ಕೆ ಬಂದ್ರೆ ಅತ್ಯುತ್ತಮವಾದಂಥ ರಸ್ತೆ ಇದೆ, ಎಲ್ಲಿ ನೀವು ನೋಡಿದ್ರು ಅತ್ಯುತ್ತಮವಾದಂಥ ರಸ್ತೆ ಕಾಣಿಸ್ತದೆ.
ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಾಜೇಂದ್ರ ಎಲ್ ಭಟ್, ಸೊಪ್ಪಿನ ಹೊಸಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶೈಲಾ ನಾಯ್ಕ್ ಮತ್ತು ಉಪಾಧ್ಯಕ್ಷ ಹನುಮಂತಗೌಡ, ಜಿಲ್ಲಾ ಪಂಚಾಯತ್ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ರಾಘವೇಂದ್ರ ನಾಯ್ಕ್, ಸೆಕ್ಷನ್ ಅಧಿಕಾರಿ ದೀಪಾ ಶೆಟಗೇರಿ, ಎಪಿಎಂಸಿ ಕಾರ್ಯದರ್ಶಿ ರಾಜೇಶ್, ಪಂಚಾಯತ್ ಸದಸ್ಯರಾದ ಈಶ್ವರ್ ಮರಾಠಿ, ತ್ರಿವೇಣಿ ಮರಾಠಿ ಹಾಗೂ ಅಬ್ದುಲ್ ಖಾದರ್, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ವಿನಾಯಕ್ ಭಟ್, ಶಿಕ್ಷಣ ಸಂಯೋಜಕಿ ಜಯಶ್ರೀ ಎಪಿ, ಮುಖ್ಯ ಶಿಕ್ಷಕರಾದ ರಾಮಚಂದ್ರ ಶೆಟ್ಟಿ ಮತ್ತು ಸುಬ್ರಹ್ಮಣ್ಯ ಹೆಗಡೆ, ಸಿಆರ್ಪಿ ಈಶ್ವರ್ ಭಟ್, ಸೆಲ್ಕೋ ಸೋಲಾರ್ ಸಂಸ್ಥೆಯ ಚೀಫ್ ಎಕ್ಸಿಕ್ಯೂಟಿವ್ ಸಂತೋಷ್ ನಾಯ್ಕ್, ಅಕರ ಸೇವಾದಳದ ತಾಲೂಕಾಧ್ಯಕ್ಷ ಉದಯ್ ಭಟ್, ಎಸ್ಡಿಎಂಸಿ ಅಧ್ಯಕ್ಷರಾದ ನಾರಾಯಣ್ ಮರಾಠಿ ಮತ್ತು ಗಣಪತಿ ಮರಾಠಿ, ಊರಿನ ಹಿರಿಯರಾದ ಶೇಷಜಾಯು ಮರಾಠಿ ಹಾಗೂ ಇತರರು ಇದ್ದರು.
ಸೇವಾನಿವೃತ್ತಿಯ ನಂತರವೂ ಕ್ರಿಯಾಶೀಲರಾಗಿ ಸಾಮಾಜಿಕ ಸೇವೆಯಲ್ಲಿ ತೊಡಗಿಕೊಳ್ಳುವ ಉದ್ದೇಶದಿಂದ ಅಂಕೋಲಾದಲ್ಲಿ ಜನ್ಮ ತಳೆದ ಸಮರ್ಪಣಾ ನಿವೃತ್ತ ಶಿಕ್ಷಕರ ಸಂಘವು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ತೊಂಬತ್ತೆಂಟು ವರ್ಷ ವಯಸ್ಸಿನ ಅಲಗೇರಿಯ ದತ್ತಾತ್ರೇಯ ರಾಮಚಂದ್ರ ಶೆಟ್ರನ್ನ ಸಂಘದ ವತಿಯಿಂದ ಅವರ ಮನೆಯಂಗಳದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನವನ್ನ ಸ್ವೀಕರಿಸಿದ ದತ್ತಾತ್ರೇಯ ಶೇಟ್ ಸಮರ್ಪಣಾ ನಿವೃತ್ತ ಶಿಕ್ಷಕರ ಸಂಘದವರ ಕಾರ್ಯವನ್ನ ಶ್ಲಾಘಿಸಿ ಅಭಿನಂದಿಸಿದರು.
ಮೂರು ವರ್ಷ ಸರ್ವಿಸ್ ಮಾಡಿ ರಿಟೈರ್ ಆಗಿದೆ. ಯಾವ ರೀತಿಯಲ್ಲೂ ತೊಂದರೆ ಆಗಲಿಲ್ಲ.
ಮಾತ್ರೆ ಮಾತ್ರ ಸ್ವಲ್ಪ ಸ್ವಲ್ಪ ದಿವ ಸ್ವಲ್ಪ ಸ್ವಲ್ಪ.
ಹನ್ನೆರಡು ದಿವಸ ಹೋಗಿ ಕೆಲಸ ಮಾಡಿದ್ದೆ. ಆನಂದ ಆಯ್ತು. ಈ ಕೆಲಸಕ್ಕೆ ಭಾಳ ದೇವರ ಅನುಕೂಲ ಮಾಡಿಕೊಟ್ಟದಕ್ಕೆ ಭಾಳ ಕೃತಜ್ಞನಾಗಿದ್ದೆ.
ಅಲಗೇರಿಯ ಸಾಮಾಜಿಕ ಕಾರ್ಯಕರ್ತ ಲಕ್ಷ್ಮಣ್ ನಾಯಕ್ ಮಾತನಾಡಿ, ಸಮರ್ಪಣದವರ ಕಾರ್ಯ ಅತ್ಯಂತ ಶ್ರೇಷ್ಠವಾದುದು. ಅತ್ಯಂತ ಹಿರಿಯ ಶಿಕ್ಷಕ ದತ್ತಾತ್ರೇಯರನ್ನ ಗುರುತಿಸಿ ಗೌರವಿಸುವುದು ನಮ್ಮ ಊರಿಗೆ ಹೆಮ್ಮೆ ತಂದಿದೆ ಎಂದರು. ಸಮರ್ಪಣದ ಕಾರ್ಯದರ್ಶಿ ರಮೇಶ್ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ದತ್ತಾತ್ರೇಯ ಶೇಟರು ತೊಂಬತ್ತೆಂಟು ವರ್ಷ ವಯಸ್ಸಿನಲ್ಲಿಯೂ ಲವಲವಿಕೆಯಿಂದ ಇರೋದು ನಿವೃತ್ತ ಶಿಕ್ಷಕರಿಗೆಲ್ಲ ಪ್ರೇರಣೆ ಎಂದರು. ಸಮರ್ಪಣದ ಅಧ್ಯಕ್ಷ ನಾರಾಯಣ್ ನಾಯಕ್ ಸೂರ್ವೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ದತ್ತಾತ್ರೇಯ ಶೇಟ್ ಅತ್ಯಂತ ಸುದೀರ್ಘ ಕಾಲ ಸೇವೆ ಸಲ್ಲಿಸಿ ನಿವೃತ್ತರಾದ ತಾಲೂಕಿನ ಅತ್ಯಂತ ಹಿರಿಯ ನಿವೃತ್ತ ಶಿಕ್ಷಕರು. ಇಂತಹ ಹಿರಿಯರನ್ನ ಸನ್ಮಾನಿಸಿ ಅವರ ಆಶೀರ್ವಾದ ಪಡೆಯೋದು ಸಮರ್ಪಣದ ಸದಸ್ಯರಿಗೆ ಆತ್ಮಸಂತೃಪ್ತಿ ನೀಡಿದೆ ಎಂದರು.
ನೋಡಿ, ನಾನು ನೌಕರಿ ಸೇರಿದ್ದೆ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ, ಅವರು ಎಂಬತ್ತೆರಡರಲ್ಲಿ ನಿವೃತ್ತಿಯಾಗಿದ್ದಾರೆ. ನಾವು ಮೂವತ್ತಾರು ಮೂವತ್ತೆಂಟು ವರ್ಷ ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿ ಈಗ ನಮ್ಮ ಮನಸ್ಸಿಗೇನು ನಾವು ಐದು ವರ್ಷ ಆಯಿತು, ಏನೋ ನಮ್ಮದು ದೊಡ್ಡ ಸಾಧನೆ ಆಯಿತು ಅನ್ನುವಂಗಿದ್ದಾರೆ. ಅಷ್ಟು ನಮ್ಮ ಸೇವಾವಧಿಯ ಸೇವೆಯ ಅಷ್ಟು ವರ್ಷ ಅವರು ನಿವೃತ್ತಿಯಲ್ಲಿ ಕಳೆದ್ರು, ನಲ್ವತ್ತು ವರ್ಷ. ಅಂದರೆ ಅವ್ರಿಗೆ ಎಷ್ಟು ಆ ಇದರ ಬಗ್ಗೆ ಅನುಭವ ಇರ್ಬೋದು, ಈ ಸಮಾಜದ ಬಗ್ಗೆ. ಎಲ್ಲದಕ್ಕಿಂತ ಮೊದಲಂದರು ನಾವು ಸ್ವಾತಂತ್ರ್ಯ ಭಾರತದ ಬಗ್ಗೆ, ಸ್ವತಂತ್ರ ಬ್ರಿಟಿಷರ ಆಳ್ವಿಕೆ ಬಗ್ಗೆ ಏನೇನೋ ಯಾರ್ಯಾರೋ ಬರೆದ ಪುಸ್ತಕವನ್ನು ಓದ್ಕೊಂಡು ಹೇಳ್ತೇವೆ. ನಮಗೆ ಸ್ವತಂತ್ರ ಸಿಗಬೇಕಾದ್ರೆ ಅವ್ರಿಗೆ ಇಪ್ಪತ್ತು ವರ್ಷ ಆಗಿರ್ಬೋದು. ಯಾಕಂದರೆ ಆ ಇಪ್ಪತ್ತು ವರ್ಷದಲ್ಲಿ ಅವರಿಗೆಲ್ಲ ಜ್ಞಾನ ಇದೆ.
ಗೋಪಾಲ್ ಆರ್ ನಾಯಕ್ ಸನ್ಮಾನಿತರನ್ನ ಪರಿಚಯಿಸಿದ್ರು. ಕಾರ್ಯದರ್ಶಿ ರಮೇಶ್ ನಾಯಕ್ ಪ್ರಾಸ್ತಾವಿಕ ಮಾತನಾಡಿದ್ರು. ಪಾಂಡುರಂಗ ನಾಯಕ್, ಹೊನ್ನಪ್ಪ ನಾಯಕ್ ಮಾತನಾಡಿದ್ರು. ಪಾಂಡುರಂಗ ಶೇಟ್ ಸ್ವಾಗತಿಸಿದ್ರು. ರಮೇಶ್ ನಾಯಕ್ ಮತ್ತು ಪಾಂಡುರಂಗ ಶೇಟ್ ಪ್ರಾಯೋಜಕತ್ವವನ್ನ ವಹಿಸಿದ್ದರು. ಈ ಸಂದರ್ಭದಲ್ಲಿ ಸಮರ್ಪಣದ ಉಪಾಧ್ಯಕ್ಷ ಗೋಪಾಲ್ ನಾಯಕ್, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಂಜುನಾಥ್ ನಾಯಕ್, ವಿಜಯ್ ನಾಯಕ್, ಗೋಪಾಲ್ ನಾಯಕ್, ಸಣ್ಣಪ್ಪ ರಾಯ್ಕರ್, ದೇವಾನಂದ್ ನಾಯಕ್, ಕುಟುಂಬಸ್ಥರಾದ ಪ್ರಶಾಂತ್, ಗಣೇಶ್, ಸುಮಾ, ಪುಷ್ಪ, ಸೃಷ್ಟಿ, ಸಮೃದ್ಧಿ, ಪ್ರೀತಂ, ಪ್ರಾರ್ಥನಾ, ಸುಶೀಲಾ ಇದ್ದರು. Karavali Munjavu digital news, Subhash Karebail, Ankola.
ಸಹಕಾರಿ ಸಂಘಗಳು ರೈತರಿಗೆ ಆರ್ಥಿಕ ಶಕ್ತಿಯನ್ನ ತುಂಬುವ ಜೊತೆ ಅಗತ್ಯ ವಸ್ತುಗಳನ್ನು ಪೂರೈಸುತ್ತಿದೆ. ರೈತರ ವಿಶ್ವಾಸ, ನಂಬಿಕೆ ಉಳಿಸಿಕೊಳ್ಳುವ ಕೆಲಸ ಸಂಘಗಳು ಮಾಡಬೇಕೆಂದು ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಶನಿವಾರ ನಗರದ ಟಿಎಂಎಸ್ ಸಭಾಭವನದಲ್ಲಿ ಎಪ್ಪತ್ತನೇ ಸಹಕಾರಿ ಸಪ್ತಾಹದ ಅಂಗವಾಗಿ ಶಿರಸಿ ತಾಲೂಕಾ ವ್ಯವಸಾಯ ಹುಟ್ಟುವಳಿಗಳ ಸಹಕಾರಿ ಮಾರಾಟ ಸಂಘದ ನಿಷ್ಠಾವಂತ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಹಕಾರಿ ಧುರೀಣರ ತ್ಯಾಗದ ಪ್ರತಿಫಲದಿಂದ ರೈತರ ಜೀವನಕ್ಕೆ ಅನುಕೂಲವಾಗಿದೆ. ನಮ್ಮ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಸಹಕಾರಿ ಸಂಘಗಳು ಬಲಿಷ್ಠವಾಗಿದೆ. ಅಲ್ಲದೆ ರಾಜ್ಯಕ್ಕೆ ಮಾದರಿಯಾಗಿದೆ ಎಂದು ಹೇಳುವ ಹೆಮ್ಮೆ ಎನಿಸುತ್ತದೆ. ಇದೇ ರೀತಿ ಮುಂದುವರೆಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮೆಲ್ಲರ ಮಾದರಿ. ಕಡವೆ ರಾಮಕೃಷ್ಣ ಹೆಗಡೆ, ಶಾಂತಾರಾಮ್ ಹೆಗಡೆ ಶೀಗೆಹಳ್ಳಿಯವರಂತಹ ಮಹಾನ್ ಸಹಕಾರಿ ಧುರೀಣರ ತ್ಯಾಗದಿಂದ ಸಹಕಾರಿ ಕ್ಷೇತ್ರ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬೆಳೆಯಲು ಕಾರಣವಾಗಿದೆ ಎಂದರು.
ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಅನೇಕ ಹಿರಿಯರನ್ನ ಸಂಘದ ನಿಷ್ಠಾವಂತ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಈ ಸಂಘದ ವ್ಯವಸ್ಥೆ ಮತ್ತು ಸಹಕಾರಿ ಸಂಘದ ಮಹತ್ವವನ್ನ ಯಾವ ರೀತಿಯಲ್ಲಿ ನಡೆಸುವಂತಹದ್ದು, ಯಾವ ರೀತಿಯಲ್ಲಿ ನಮ್ಮ ಸೇವೆಯನ್ನು ಸಲ್ಲಿಸುವಂತಹದ್ದು, ಇದೆಲ್ಲವೂ ಕೂಡ ಒಂದು ರೀತಿಯ ಅರಿವು ಮೂಡ್ತಕ್ಕಂಥ ಈ ಎಪ್ಪತ್ತನೆಯ ಸಹಕಾರಿ ಸಪ್ತಾಹ ಕಾರ್ಯಕ್ರಮದ ಅಡಿಯಲ್ಲಿ ನಡೀತಕ್ಕಂಥ ಉದ್ದೇಶ ಅನ್ನುವಂಥದ್ದನ್ನ ಈ ಸಂದರ್ಭಕ್ಕೆ ಬಯಸ್ತೇನೆ ನಾನು. ಅನೇಕ ವಿಚಾರಗಳನ್ನ ಅನೇಕ ಹಿರಿಯರ ಮಾತುಗಳಲ್ಲಿ ಕೇಳಿ ನಾವೆಲ್ಲರೂ ಸಣ್ಣ ಸಹಕಾರಿ ಸ್ನೇಹಿತರು ನಾವು ಆಗಬೇಕು ಅನ್ನುವಂಥದ್ದು ನನ್ನೆಲ್ಲ ಅನಿಸಿಕೆ. ಹಲವಾರು ವರ್ಷಗಳಿಂದ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ಟೀಮಿನ ಅಗತ್ಯ ಇದ್ದರು. ಅವರೆಲ್ಲರ ಮಾರ್ಗದರ್ಶನದಲ್ಲಿ ಇವತ್ತು ಜಿಲ್ಲೆ ಇರ್ಬೋದು, ತಾಲೂಕುಗಳಿರ್ಬೋದು, ಸಂಘ ಸಂಸ್ಥೆಗಳು ಹಿರಿಯರ ಸಹಕಾರಿ ಧೋರಣೆಯ ಶ್ರಮ ಏನಿದೆಯೋ, ತ್ಯಾಗ ತ್ಯಾಗ ಏನಿದೆಯೋ, ಆ ತ್ಯಾಗದ ಪ್ರತಿಫಲ ಇವತ್ತು ಈ ಭಾಗದ ರೈತರ ಜೀವನದ ದಾರಿ ಆಗಿದೆ ಅನ್ನೋದನ್ನ ಬಹಳ ಸಂತೋಷ ಕೂಡ ನಾನು ಹೇಳ್ಬೇಕಾಗ್ತದೆ. ಈ ಒಂದು ಸಂದರ್ಭವನ್ನ, ಈ ಸಹಕಾರಿ ಸಪ್ತಾಹವನ್ನ ಆಚರಣೆ ಮಾಡೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ.
ನಿವೃತ್ತ ಪ್ರಾಚಾರ್ಯ ಉಮಾಕಾಂತ್ ಭಟ್ ಕೆರೆಕೈ, ಸಿನಿಮಾ ಕಲಾವಿದ ರಾಮಕೃಷ್ಣ ಹೆಗಡೆ ನೀರ್ನಳ್ಳಿ ಸಾಂದರ್ಭಿಕ ಮಾತನಾಡಿದರು. ಸಹಕಾರದ ವ್ಯವಸ್ಥೆಯ ಕುರಿತು ಕೆಡಿಸಿಸಿ ಬ್ಯಾಂಕ್ ನಿವೃತ್ತ ವ್ಯವಸ್ಥಾಪಕ ಎಸ್ಪಿ ಶೆಟ್ಟಿ ಉಪನ್ಯಾಸ ನೀಡಿದರು. ಟಿಎಂಎಸ್ ಅಧ್ಯಕ್ಷ ಜಿಎಂ ಹೆಗಡೆ ಹುಳಗೋಳ್ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಸಂಘದ ಉಪಾಧ್ಯಕ್ಷ ಎಂಪಿ ಹೆಗಡೆ ಹೊನ್ನೆಕಟ್ಟ, ಸಹಕಾರಿ ಸಂಘಗಳ ನಿಬಂಧಕ ಟಿವಿ ಶ್ರೀನಿವಾಸ್ ಉಪಸ್ಥಿತರಿದ್ದರು. ಮುಖ್ಯ ಕಾರ್ಯನಿರ್ವಾಹಕ ಎಂಎ ಹೆಗಡೆ ಕಾನಮುಷ್ಟಿ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಗಿರಿಧರ್ ಹೆಗಡೆ ಕಬ್ನಳ್ಳಿ ನಿರೂಪಿಸಿದ್ರು. ಶ್ರೀರಕ್ಷಾ ಹೆಗಡೆ ಪ್ರಾರ್ಥಿಸಿದ್ರು. ನಿರ್ದೇಶಕ ವಿಆರ್ ಹೆಗಡೆ ಮನ್ಮನೆ ವಂದಿಸಿದ್ರು. ಇದೇ ಸಂದರ್ಭದಲ್ಲಿ ಹಿರಿಯ ಸದಸ್ಯರಾದ ದಾಮೋದರ್ ಸ್ವಾದಿ ಅಲೇಸರ್, ಕೇಶವ್ ಹೆಗಡೆ ಕೇಶಿನಮನೆ, ಗೋಪಾಲಕೃಷ್ಣ ಹೆಗಡೆ ಹೋರಾಲೆ, ಗೋವಿಂದ್ ಹೆಗಡೆ ಪುಟ್ಟನಮನೆ, ಗಣೇಶ್ ಹೆಗಡೆ ಕಾಟಿಮನೆ, ಉಮಾಮಹೇಶ್ವರ್ ಹೆಗಡೆ ಕೊಪ್ಪರಗದ್ದೆ, ಗಣಪತಿ ಹೆಗಡೆ ಕೋರ್ಟಿಬೈಲ್, ಮಹಾಬಲೇಶ್ವರ್ ಹೆಗಡೆ ಬಾಳೆಗದ್ದೆ, ರಘುಪತಿ ಭಟ್ ನೀಡಗೋಡ್, ರಾಮಚಂದ್ರ ಹೆಗಡೆ ಕಡ್ಕಿನ ಬೈಲ್, ಮಂಜುನಾಥ್ ಶೇಠ್ ಹೆಬ್ಬಳ್ಳಿ, ರಾಜಶೇಖರ್ ಗೌಡ ಲಿಂಗನಮಟ್ಟಿ, ವೆಂಕಟರಮಣ ಭಟ್ ಶಿರಗಿಣಿ, ರಾಮನಾಥ್ ಹೆಗಡೆ ಬೆಂಗ್ಳೆ ಓಣಿಕೇರಿ, ಭಾಸ್ಕರ್ ಹೆಗಡೆ ನಾಡುಗುಳಿ, ಮೀಟು ಮರಾಠಿ ಬೆಣಗಾಂವ್, ಶ್ರೀಪಾದ್ ಹೆಗಡೆ ಚಿಳ್ಗಾರ್, ಸುಶೀಲಾ ಹೆಗಡೆ ಕೊಟ್ಟೆಗದ್ದೆ, ಖರೀದಿದಾರರಾದ ಗಜಾನನ್ ಟ್ರೇಡರ್ಸ್ನ ಗಣಪತಿ ಹೆಗಡೆ ಊರತೋಟ, ಮಿಲನ್ ಟ್ರೇಡರ್ಸ್ನ ಅಶ್ಫಾಕ್ ಖೋಕ್ರಾ ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.